ಅಮೃತಧಾರೆ ಸೀರಿಯಲ್ ಖ್ಯಾತಿಯ ನಟಿಗೆ ಚಾಕು ಇರಿತ, ಪತಿಯಿಂದಲೇ ಶೀಲ ಶಂಕಿಸಿ ಚಾಕು ಇರಿತ. ಮಂಜುಳಾ ಅಲಿಯಾಸ್ ಶ್ರುತಿ ಚಾಕು ಇರಿತಕ್ಕೆ ಒಳಗಾದ ಕಿರುತೆರೆ ನಟಿ, ಪತಿ ಅಮರೇಶ್ನಿಂದ ಕೃತ್ಯ. ಅಮೃತಧಾರೆ ಸೇರಿದಂತೆ ಹಲವು ಸೀರಿಯಲ್ಗಳಲ್ಲಿ ನಟಿಸಿರುವ ಶ್ರುತಿ ಹನುಮಂತನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಮುನೇಶ್ವರ ಲೇಔಟ್ನಲ್ಲಿ ಘಟನೆ. ಕಳೆದ ಜುಲೈ ನಾಲ್ಕರಂದು ನಡೆದಿರುವ ಘಟನೆ ತಡವಾಗಿ ಬೆಳಕಿಗೆ. ಇಪ್ಪತ್ತು ವರ್ಷದ ಹಿಂದೆ ಅಮರೇಶ್ನನ್ನ ಪ್ರೀತಿಸಿ ಮದುವೆಯಾಗಿದ್ದ ಶ್ರುತಿ, ನಂತರ ಶ್ರುತಿ ನಡವಳಿಕೆ ಬಗ್ಗೆ ಅಮರೇಶ್ಗೆ ಅನುಮಾನ. ಹೀಗಾಗಿ ಗಂಡನಿಂದ ದೂರಾಗಿ ಅಣ್ಣನ ಮನೆಯಲ್ಲಿದ್ದ ಶ್ರುತಿ ಕಳೆದ ಏಪ್ರಿಲ್ನಲ್ಲಿ ಗಂಡನಿಂದ ದೂರವಾಗಿದ್ದ ಶ್ರುತಿ ಕಳೆದ ಗುರುವಾರ ರಾಜಿ ಸಂಧಾನ ಮಾಡಿ ಒಂದಾಗಿದ್ದ ದಂಪತಿ. ಇಬ್ಬರು ಒಂದಾದ ಮಾರನೇ ದಿನವೇ ಹೆಂಡತಿಗೆ ಚಾಕು ಇರಿದಿರುವ ಪತಿ. ಹನುಮಂತನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಸದ್ಯಕ್ಕೆ ಕೊಲೆ ಯತ್ನ ಪ್ರಕರಣ ದಾಖಲಿಸಿ ಆರೋಪಿ ಅಮರೇಶ್ ಬಂಧನ. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವಂತಹ ಶ್ರುತಿ. ಬೆಂಗಳೂರಿನಲ್ಲಿ ಕಿರುತೆರೆ ನಟಿಗೆ ಆಕೆಯ ಪತಿಯೇ ಚಾಕುವಿನಿಂದ ಇರಿದಿದ್ದಾನೆ. ಪತಿ ಶೀಲವನ್ನ ಶಂಕಿಸಿ ಪತ್ನಿಗೆ ಚಾಕುವಿನಿಂದ ಇರಿದಿದ್ದಾನೆ. ಮಂಜುಳಾ ಅಲಿಯಾಸ್ ಶ್ರುತಿ ಚಾಕು ಇರಿತಕ್ಕೆ ಒಳಗಾದಂತಹ ಕಿರುತೆರೆ ನಟಿ ಈಕೆ ಅಮೃತಧಾರೆ ಸೇರಿದಂತೆ ಹಲವು ಸೀರಿಯಲ್ಗಳಲ್ಲಿ ಅಭಿನಯಿಸ್ತಾ ಇದ್ರು. ಹನುಮಂತನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಮುನೇಶ್ವರ ಲೇಔಟ್ನಲ್ಲಿ ಈ ಘಟನೆ ನಡೆದಿದೆ. ಜುಲೈ ನಾಲ್ಕರಂದು ಘಟನೆ ನಡೆದಿದ್ದು ತಡವಾಗಿ ಈ ಒಂದು ಘಟನೆ ಬೆಳಕಿಗೆ ಬಂದಿದೆ. ಇಪ್ಪತ್ತು ವರ್ಷದ ಹಿಂದೆ ಅಮರೇಶ್ನನ್ನ ಶ್ರುತಿ ಪ್ರೀತಿಸಿ ಮದುವೆಯಾಗಿ ದಂಪತಿಗೆ ಇಬ್ರು ಮಕ್ಕಳು ಕೂಡ ಇದ್ದಾರೆ. ಹನುಮಂತನಗರದಲ್ಲಿ ಲೀಸ್ಗೆ ಮನೆ ಪಡ್ಕೊಂಡು ಅಲ್ಲೇ ದಂಪತಿ ವಾಸ ಇದ್ರು. ನಂತರ ಶ್ರುತಿ ನಡವಳಿಕೆ ಬಗ್ಗೆ ಪತಿ ಅಮರೇಶ್ಗೆ ಅನುಮಾನ ಶುರುವಾಗಿದೆ. ಹಾಗಾಗಿ ಇಬ್ಬರ ನಡುವೆ ಜಗಳ ಆಗ್ತಾ ಇತ್ತು ಪದೇ ಪದೇ. ಹೀಗಾಗಿ ಗಂಡನಿಂದ ದೂರ ಆಗಿ ಶ್ರುತಿ ತನ್ನ ಅಣ್ಣನ ಮನೆಯಲ್ಲಿ ವಾಸ ಇದ್ರು. ಕಳೆದ ಏಪ್ರಿಲ್ನಲ್ಲಿ ಗಂಡನಿಂದ ದೂರ ಆಗಿ ಅಣ್ಣನ ಮನೆಯಲ್ಲಿದ್ರು. ಇಬ್ಬರ ನಡುವೆ ಲೀಸ್ ಹಣಕ್ಕಾಗಿ ಜಗಳ ಕೂಡ ನಡೆದಿತ್ತು. ಈ ಬಗ್ಗೆ ಹನುಮಂತನಗರ ಪೊಲೀಸ್ ಠಾಣೆಗೆ ಶ್ರುತಿ ದೂರು ಕೂಡ ಕೊಟ್ಟಿದ್ರು. ಇದೆಲ್ಲ ಆದ ಬಳಿಕ ಕಳೆದ ಗುರುವಾರ ರಾಜಿ ಸಂಧಾನ ಮಾಡಿ ದಂಪತಿ ಒಂದಾಗಿದ್ರು. ಇಬ್ಬರು ಒಂದಾದ ಮರುದಿನವೇ ಹೆಂಡತಿಗೆ ಅಮರೇಶ್ ಚಾಕುವಿನಿಂದ ಇರಿದಿದ್ದಾರೆ. ಶುಕ್ರವಾರ ಮಕ್ಕಳು ಕಾಲೇಜಿಗೆ ಹೋಗಿದ್ರು. ಈ ಸಂದರ್ಭದಲ್ಲಿ ಪತ್ನಿಗೆ ಅಮರೇಶ್ ಚಾಕುವಿನಿಂದ ಇರಿದಿದ್ದಾರೆ. ಪೆಪ್ಪರ್ ಸ್ಪ್ರೇ ಹೊಡೆದು ಹೆಂಡತಿಗೆ ಚಾಕುವಿನಿಂದ ಇರಿದು ಕೊಲೆಗೆ ಯತ್ನವನ್ನ ನಡೆಸಿದ್ದಾರೆ. ಚಾಕುವಿನಿಂದ ಇರಿದ ಪರಿಣಾಮ ಶ್ರುತಿ ಪಕ್ಕೆಲುಬು, ತೊಡೆ ಮತ್ತು ಕುತ್ತಿಗೆಗೆ ಗಾಯವಾಗಿದೆ. ಸಿನಿಮಾ ಸ್ಟೈಲ್ನಲ್ಲಿ ತಲೆ ಕೂದಲು ಹಿಡಿದು ಗೋಡೆಗೆ ತಲೆಯನ್ನ ಗುದ್ದಿಸಿ ಕೊಲೆಗೆ ಯತ್ನ ಮಾಡಿದ್ದಾರೆ ಅಂತ ಶ್ರುತಿ ಆರೋಪವನ್ನ ಮಾಡಿದ್ದಾರೆ. ಹನುಮಂತನಗರ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಪ್ರಕರಣ ಕೂಡ ದಾಖಲಾಗಿದೆ. ಸಂಸಾರ ಹಾಗೂ ಹಣಕಾಸು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೊಲೆ ಯತ್ನ ನಡೆದಿದೆ ಅಂತ ಶ್ರುತಿ ಆರೋಪವನ್ನ ಮಾಡಿದ್ದಾರೆ. ಸದ್ಯ ಕೊಲೆ ಯತ್ನ ಪ್ರಕರಣವನ್ನ ದಾಖಲಿಸಿಕೊಂಡಿರುವಂತಹ ಪೊಲೀಸರು ಆರೋಪಿ ಶ್ರುತಿ ಪತಿ ಅಮರೇಶ್ನನ್ನ ಬಂಧಿಸಿದ್ದಾರೆ. ಸದ್ಯ ಶ್ರುತಿ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಿದ್ದಾರೆ.
ಇಷ್ಟ ಇದ್ರು.
ಇದ್ದೆಲ್ಲ ಈಚೆ ಹೋದ್ವಿ. ನೋಡಿದ್ರೆ ಆ ಅಮ್ಮ ಬಂದು ಆ ಅಮ್ಮಂಗೆ ಆ ಯಪ್ಪ ಚಾಕು ಚುಚ್ಬಿಟ್ಟಿದ್ರು. ಆಲ್ರೆಡಿ ಆ ಅಮ್ಮಂಗೆ ಇದು ತುಂಬ ಸತಿ ಆಗಿದೆಯಂತೆ, ಚುಚ್ಚಿದ್ದಾರೆ. ಆಮೇಲೆ ಬ್ಲಡ್ಡು ತುಂಬಾ ಹೋಗ್ತೈತೆ. ಆಮೇಲೆ ಎಲ್ಲ ಪಬ್ಲಿಕ್ಕೆಲ್ಲ ಹೋದ್ವಿ. ಅಲ್ಲಿ ಹೋದರೆ ನೋಡಿದ್ರೆ ಆ ಅಮ್ಮಂಗೆ ಕೆಳಗಡೆ ಬಿದ್ದೋಗ್ಬಿಟ್ಟಿದ್ರು ಆ ಅಮ್ಮ. ಆ ಯಪ್ಪನ ಹಿಡ್ಕೊಂಡ್ವಿ. ಹಿಡ್ಕೊಂಡಿದ್ದೇಟಿಗೆ ಆ ಅಮ್ಮ ಏನು ಮಾಡಿದ್ಲು, ಬಟ್ಟೆ ಎತ್ಕೊಂಡು ಬ್ಯಾಗ್ ಎತ್ಕೊಂಡು ಕೆಳಗಡೆ ಇಳಿದು ಓಡೊಂಟೋದ್ರು. ಆಮೇಲೆ ಪೊಲೀಸ್ನವ್ರು ಬಂದರು. ಪೊಲೀಸ್ನವ್ರು ಬಂದರೆ ಈ ಥರ ತುಂಬ ಸತಿ ಈ ಥರ ಆಗಿದೆ, ಯಾವಾಗಲೂ ಇವ್ರದ್ದು ಇದೇನೆ ಅಂತೇಳಿದ್ರು. ಆ ಅಮ್ಮನ ಹುಡುಕಿದ್ರೆ ಅಷ್ಟೊತ್ತಿಗೆ ಆ ಅಮ್ಮ ವಿಕ್ಟೋರಿಯಾಗೆ ಹೊಟ್ಟೋಗಿದ್ದಾಳೆ. ಆಮೇಲೆ ಪೊಲೀಸ್ನವ್ರು ಬಂದು ಆ ಯಪ್ಪನ ಕರ್ಕೊಂಡು ಹೋದ್ರು.
ಎಷ್ಟು ಜನ ಇದ್ರಣ್ಣ ಇಲ್ಲಿ ಮನೇಲಿ? ಯಾರು?
ಮನೇಲಿ ನಾಲ್ಕು ಜನ ಇದ್ರು.
ಹಾಂ.
ಎಷ್ಟೊತ್ತಿಗೆ ಇನ್ಸಿಡೆಂಟ್ ಆಗಿದ್ದು?
ಒಂದು ಹನ್ನೊಂದು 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 ಕಾಲ್ಗಾಯಿತು.
ಇದಕ್ಕೆ ಮೊದಲು ಈ ರೀತಿ
ಅದು ಮುಂಚೆನೇ ಈ ಥರ ಪ್ರಾಬ್ಲಮ್ ಇತ್ತಂತೆ.
ಬೆಳಗ್ಗೆನಾ ರಾತ್ರಿನಾ? ರಾತ್ರಿನಾ ಬೆಳಗ್ಗೆನಾ?
ಬೆಳಗ್ಗೆ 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 ಹತ್ತುವರೆ ಹನ್ನೊಂದು ಗಂಟೆ ಇಷ್ಟೊತ್ತಿಗೆ ಆಗಿರೋದು.
ಒಂಚೂರು ಹಿಂದೆ ತಗೋ ಮೊಬೈಲ್ ಯಾಕೋ.
ಹೋದ ವಾರ ಇಷ್ಟೊತ್ತಿಗೆ ಆಗಿದ್ದು.
ಎಷ್ಟು ವರ್ಷದಿಂದ ಇಲ್ಲಿದ್ರಣ್ಣ?
ಈಗಲೇ ರೀಸೆಂಟಾಗೆ ಬಂದಿದ್ದು. ಫಸ್ಟು ಬಿಲ್ಡಿಂಗ್ ಕಟ್ಟಾದ್ಮೇಲೆ ಬಂದಿರೋದು. ಅವಾಗಿಂದ ಈ ಥರ ಒಂದು ಅವ್ರ ಪೊಲೀಸ್ನವ್ರು ಹೇಳಿದ ಪ್ರಕಾರ ಒಂದು ಐದಾರು ಕಂಪ್ಲೇಂಟ್ ಆಗಿತ್ತೆ, ಇದೇ ಇದೇ ಥರ ಕಂಪ್ಲೇಂಟ್ ಆಗಿದೆ ಅಂತಲೂ ಹೇಳಿದ್ರು ಅವರು ಪೊಲೀಸ್ನವರು.
ಸೀರಿಯಲ್ ಎಲ್ಲ ಆ್ಯಕ್ಟ್ ಮಾಡ್ತಿದ್ರ?
ಅವರು ಫಿಲಮ್ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾಯಿದ್ರು. ಅವ್ರು ಕಿರ್ಚಿದಾಗ ನಾವು ಹೋಗಿದ್ದು ಅಷ್ಟೇ. ನೈಟ್ ಹೊತ್ತು ಒಂದು ಹತ್ತು ಗಂಟೆ ಹೆಂಗೋ ಕಿರ್ಚಾಡ್ತಾ ಇದ್ರು ಅಷ್ಟೇ. ಆದರೆ ಅಷ್ಟೊಂದು ಅಲ್ಲಿಗೆಲ್ಲ ಹೋಗಿ ಮಾತಾಡೋಕ್ಕಾಗಲ್ಲ, ಮಾತಾಡಿಲ್ಲ ನಾವು. ಆದರೆ ಇವಾಗ ಆಗಿದ್ದು ನಾವು ನೋಡಿದ್ವಿ.
ಅಕ್ಕಪಕ್ಕದವ್ರ ಜೊತೆ ಹೆಂಗಿದ್ರಣ್ಣ? ಏನಾರು ಅವ್ರೇನಾರು ಜಗಳ ಮಾಡ್ಕೊಳ್ಳೋದಾಗಲಿ
ಅಂದರೆ ಆ ಥರ ಎಲ್ಲ ಏನೋ ನೋಡಿಲ್ಲ ಸರ್. ಆ ಥರ ಎಲ್ಲ ಆರಾಮಾಗೇ ಇದ್ದರು.
ಆರಾಮಾಗಿ.
ಅವ್ರ ಮನೇದು ಮಾತ್ರ ಪ್ರಾಬ್ಲಮ್ ಇತ್ತು, ಅವ್ರವರು ಕಿತ್ತಾಡ್ತಾ ಇದ್ರು ಅಷ್ಟೇ.
ಇದು public impact, ಜನಶಕ್ತಿಯೇ ನಿರ್ಣಾಯಕ. ಇದು public impact, ಜನಶಕ್ತಿಯೇ ನಿರ್ಣಾಯಕ.